ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹೇ ತನ್ನೋ ದುರ್ಗಿ ಪ್ರಚೋದಯಾತ್. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದಾತ್ರಿ ಸ್ವಾಹಾ ಸ್ವದಾ ನಮೋಸ್ತುತೆ. ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿಹಾರಿಣಿ ಜಯ ಸರ್ವಗತೆ ದೇವಿ ಮಹಾಕಾಲಿ ನಮೋಸ್ತುತೆ. ತಮ್ಮೆಲ್ಲರಿಗೂ ಕೂಡ kannada astro media ವಿಶೇಷವಾಗಿರ್ತಕ್ಕಂಥ ಈ ಅದ್ಭುತವಾಗಿರ್ತಕ್ಕಂಥ ಒಂದು ಎಪಿಸೋಡ್ಗೆ ಸ್ವಾಗತವನ್ನು ಬಯಸ್ತಾ ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ವಿಚಾರ ನೋಡಿ. ನಾವು ಯಕ್ಷಿಣಿ ಸಾಧಕರು ಅಂತ ಹೇಳಿ ನಿಮಗೆಲ್ಲ ಗೊತ್ತಿದೆ. ನಾವು ಬಹಳ ಈ ಒಂದು ಸಾಧನೆಯನ್ನು ಮಾಡೋಕ್ಕೆ ಬಹಳಷ್ಟು ಕಷ್ಟವನ್ನು ಪಟ್ಟಿದ್ದೀವಿ. ಯಾಕಂದರೆ ಸಾಮಾನ್ಯವಾಗಿ ಯಕ್ಷಿಣಿ ಸಿದ್ಧಿಯನ್ನು ಮಾಡಿಕೊಂಡು, ಯಾಕಂದರೆ ಯಕ್ಷಿಣಿ ಅನ್ನೋದು ಸುಲಭವಾಗಿ ಒಲಿಯಲ್ಲ, ಬಹಳ ಕಷ್ಟ, ಬಹಳ ಕಷ್ಟ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಸಿದ್ಧಿಯನ್ನು ಮಾಡ್ಕೊಂಡಿರ್ತಕ್ಕಂಥ ಅದ್ಭುತ ಗುರುಗಳ ಹತ್ರ ನಾವು ಬಹಳ ಕಷ್ಟಪಟ್ಟು ಅವರು ಹೇಳಿರ್ತಕ್ಕಂಥ ಪ್ರತಿಯೊಂದು ಗುರುವಾಕ್ಯವನ್ನು ಪಾಲಿಸ್ತಾ ಈ ಒಂದು ಸಿದ್ಧಿಯನ್ನು ಪಡ್ಕೊಂಡು ನಮ್ಮಲ್ಲಿ ಬರುವಂಥ ಸಾಕಷ್ಟು ಜನಕ್ಕೆ ಆ ಒಂದು ಯಕ್ಷಿಣಿ ಏನು ನಮಗೆ ಸೂಚನೆಯನ್ನು ಕೊಡ್ತಾಳೋ ಅದರಂತೆ ನಾವು ಅದನ್ನು ಅವರಿಗೆ ಹೇಳ್ತಾ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದೀವಿ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿ ವಿಚಾರದಲ್ಲಿ ಇವತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಯಕ್ಷಿಣಿಯ ಸಿದ್ಧಿಯ ಬಗ್ಗೆ ನಿಮ್ಗೆ ಹೇಳ್ತೀನಿ. ನೀವೆಲ್ಲರೂ ಕೂಡ ಈ ಒಂದು ಸಿದ್ಧಿಯನ್ನು ಮಾಡ್ಕೋಬೋದು. ನಿಮ್ಮಲ್ಲಿ ಶ್ರದ್ಧೆ ಭಕ್ತಿ ಇದ್ದರೆ ನೀವು ಈ ಒಂದು ಸಾಧನೆಯನ್ನು ಮಾಡಬೇಕು ಅಂತ ಹೇಳಿ ಹಠ ಮಾಡಬೇಕು. ಕೆಲವರೆಲ್ಲ ಬಂದವ್ರು ಕೇಳ್ತಾರೆ, ಗುರುಗಳೇ ನಮಗೆ ಈ ಯಕ್ಷಿಣಿ ಒಲಿತಾಳಾ? ಅಲ್ಲೇ ಅನುಮಾನ ಬಂದುಬಿಟ್ರೆ ನಿಮಗೆ ಏನು ಸಿದ್ಧಿನೇ ಇಲ್ಲ, ಪ್ರಯೋಜನನೇ ಇಲ್ಲ. ನಿಮ್ಮಲ್ಲಿ ದೃಢ ಸಂಕಲ್ಪ ಇರಬೇಕು, ನಮಗೆ ಒಲಿತಾಳೆ, ನಮಗೆ ಅನುಕೂಲ ಆಗತ್ತೆ ಅಂತ ಹೇಳಬೇಕು. ಅಂಥ ಒಂದು ದೃಢ ಸಂಕಲ್ಪ ನಮ್ಮ ಮನಸ್ಸಲ್ಲಿತ್ತು ಅಂದರೆ ನಾವು ಆರಾಮಾಗಿ ಈ ಒಂದು ಯಕ್ಷಿಣಿಯ ಸಿದ್ಧಿಯನ್ನು ನಿಮ್ಗೆ ಕೊಡ್ಬೋದು. ನೀವು ಕೂಡ ಅದನ್ನು ಹಠ ಮಾಡಿ ಒಲಿಸ್ಕೋಬೋದು. ಯಾವುದೇ ಆಗಲಿ ಸುಮ್ಮನೆ ಬರಲ್ಲ. ಈಗ ನೀವು ಒಂದು ತಿಂಗಳು ಪೂರ್ತಿ ಕೆಲಸ ಮಾಡಿದ್ರೆ ಮಾತ್ರನೇ ನಿಮಗೆ ಸಂಬಳ ಅಂತ ಸಿಗುತ್ತೆ, ಅದರಿಂದ ನೀವು ಜೀವನವನ್ನು ಮಾಡ್ಬೋದು. ಇಲ್ಲ ನಾನು ಸುಮ್ಮನೆ ಕೂತ್ಕೊಳ್ತೀನಿ ಮನೇಲಿ ಅಂತ ಹೇಳಿದ್ರೆ ಯಾರು ತಂದು ಕೊಡ್ತಾರೆ ನಿಮಗೆ? ಅದೇ ರೀತಿಯಲ್ಲಿ ಈ ಸಿದ್ಧಿನೂ ಅಷ್ಟೇ. ನೀವು ನನಗೆ ಇಲ್ಲ, ನನ್ನ ಜೀವನವನ್ನು ನಾನು ಅನುಕೂಲ ಮಾಡ್ಕೋಬೇಕು, ನನಗೆ ಒಳ್ಳೆಯ ಒಂದು ಯೋಗ ಬೇಕು, ಒಳ್ಳೆಯ ಒಂದು ಅಭಿವೃದ್ಧಿ ಆಗಬೇಕು ಅಂತ ಹೇಳಿದರೆ ಈ ಒಂದು ಸಿದ್ಧಿಯನ್ನು ನೀವು ಮಾಡ್ಕೋಬೋದು. ಈ ಸಿದ್ಧಿಯನ್ನು ಮಾಡ್ಕೋಬೇಕಾದ್ರೆ ಗಂಡು ಹೆಣ್ಣು ಅಂತಕ್ಕಂಥ ವ್ಯತ್ಯಾಸ ಇಲ್ಲ. ಹೆಣ್ಮಕ್ಳಿಗೆ ಮಾತ್ರ ಆ ಒಂದು 6 ದಿನ ಅಂತಕ್ಕಂಥದ್ದು ಏನು ಬರುತ್ತೆ ಮಂತ್ಲಿ ಪೀರಿಯಡು, ಅದೊಂದು ಬಿಟ್ಬಿಟ್ಟು ಮತ್ತೆ 6 ದಿನದ ನಂತರ ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ಕೋಬೋದು. ಗಂಡು ಮಕ್ಕಳಿಗೆ ರೆಸ್ಟ್ರಿಕ್ಷನ್ ಇಲ್ಲ, ಆದರೆ ಒಳ್ಳೆಯ ಒಂದು ನಿಯಮವನ್ನು ಪಾಲನೆ ಮಾಡಬೇಕು. ಅದ್ರ ಜೊತೆಗೆ ಒಂದು ಸಂಕಲ್ಪ ಇರಬೇಕು, ನನಗೆ ಯಕ್ಷಿಣಿ ಸಿದ್ಧಿ ಆಗಬೇಕು, ನನಗೆ ಆ ತಾಯಿ ಒಳ್ಳೆಯ ಒಂದು ಅನುಗ್ರಹವನ್ನು ಮಾಡಿಕೊಡ್ಬೇಕು ಅಂತ. ನಮ್ಮಲ್ಲಿ ನನಗೆ ದುಡ್ಡು ಬೇಕು, ಕಾಸು ಬೇಕು, ಹಣ ಬೇಕು, ಅದು ಬೇಕು, ಇದು ಬೇಕು ಅಂತ ಏನು ನಾವು ಮನಸ್ಸಲ್ಲಿ ಒಂದು ಅಪೇಕ್ಷೆಯನ್ನು ಪಡೆದೆ ಕೇವಲ ಆ ದೇವಿಯನ್ನು ಒಲಿಸ್ಕೋಬೇಕು ಅಂತಕ್ಕಂಥದ್ದು ಮಾತ್ರ ನಮ್ಮ ಒಂದು ಮನಸ್ಸಲ್ಲಿದ್ದರೆ ಆರಾಮಾಗಿ ಈ ಸಿದ್ಧಿಯನ್ನು ಮಾಡ್ಕೋಬೋದು. ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಿದ್ಧಿ. ಏನಾಗುತ್ತೆ ಈ ಸಿದ್ಧಿಯಿಂದ ನೋಡಿ, ಒಂದೊಂದು ದೇವಿ, ಒಂದೊಂದು ದೇವತೆ ಒಂದೊಂದಕ್ಕೆ ಕಾರಣರಾಗಿರ್ತಾರೆ. ಈಗ ಮಹಾಲಕ್ಷ್ಮಿ, ನಿಮಗೆಲ್ಲ ಗೊತ್ತಿರೋಂಗೆ ಮಹಾಲಕ್ಷ್ಮಿ ಏನು ಕೊಡ್ತಾಳೆ? ಐಶ್ವರ್ಯ ಕೊಡ್ತಾಳೆ, ಹಣ ಕೊಡ್ತಾಳೆ, ನಮ್ಮ ಜೀವನವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಅನುಕೂಲವನ್ನು ಮಾಡಿಕೊಡ್ತಾಳೆ ಮಹಾಲಕ್ಷ್ಮಿ. ಅದೇ ಸರಸ್ವತಿ ವಿದ್ಯೆ ಕೊಡ್ತಾಳೆ, ಜ್ಞಾನ ಕೊಡ್ತಾಳೆ, ಬುದ್ಧಿ ಕೊಡ್ತಾಳೆ, ಆಯಿತಾ? ನಮಗೆ ಏನು ಒಂದು ಮುಂದಿನ ಒಂದು ದಾರಿ ಏನು ಅಂತಕ್ಕಂಥದ್ದು ತೋರಿಸ್ಕೊಡ್ತಾಳೆ. ಇಬ್ಬರು ಇದ್ರೇ ನಮ್ಮ ಜೀವನದಲ್ಲಿ ಬಹಳ ಅನುಕೂಲ ಆಗುವಂಥದ್ದು. ಸೊ ಇವಾಗ ಹೋಗ್ಬಿಟ್ಟು ನಾವು ಲಕ್ಷ್ಮಿ ಹತ್ರ ಹೋಗಿ ನಮಗೆ ವಿದ್ಯೆ ಕೊಡಮ್ಮ ಅಂತ ಕೇಳಿದ್ರೆ ಎಲ್ಲಿ ಕೊಡೋಕ್ಕಾಗತ್ತೆ? ಯಾಕಂದರೆ ಆ ಭಗವಂತ ಆ ದೇವತೆಗಳಿಗೆ ಅದನ್ನೇ ಅಂತ ಫಿಕ್ಸ್ ಮಾಡಾಗೋಗಿದೆ. ನಾವು ಅಲ್ಲ ಅದರ ಹತ್ರನೇ ನಾವು ರಿಕ್ವೆಸ್ಟ್ ಮಾಡಿಕೊಂಡ್ರೆ ನಮ್ಗೆ ಅನುಕೂಲ ಆಗುವಂಥದ್ದು. ಹಾಗಾಗಿ ಇವತ್ತು ಈ ನಾನು ಹೇಳ್ತಕ್ಕಂಥ ವಿಷಯ ವಿಶೇಷವಾಗಿರ್ತಕ್ಕಂಥ ಯಕ್ಷಿಣಿ ನಿಮಗೆ ಒಳ್ಳೆಯ ಒಂದು ಬುದ್ಧಿ ಮಾರ್ಗದರ್ಶನ ಜೊತೆಗೆ ಐಶ್ವರ್ಯವನ್ನು ಕೊಡ್ತಾಳೆ. ಹಲವಾರು ವಿಚಿತ್ರಗಳು ನಡೆದಿದೆ, ನಿಮ್ಗೆ ಹೇಳ್ತೀನಿ. ಅದರಲ್ಲಿ ಒಬ್ಬರು ಈ ಒಂದು ಯಕ್ಷಿಣಿಯ ಬಗ್ಗೆ ನಾನೇನು ಒಂದು ದೀಕ್ಷೆ ಇವಾಗ ನಿಮ್ಗೆ ಹೇಳಕ್ಕೆ ಹೊರಟಿದ್ದೀನಿ, ಆ ಯಕ್ಷಿಣಿಯ ಒಂದು ದೀಕ್ಷೆನ ಒಬ್ರಿಗೆ ಕೊಟ್ಟಿದ್ದೆ. ಅವ್ರಿಗೆ 60 ವರ್ಷ. ಅವ್ರು ಏನು ಮಾಡಿದ್ರು, ಈ ಯಕ್ಷಿಣಿ ದೀಕ್ಷೆಯನ್ನು ತಗೊಂಡು ಸುಮಾರು 1 ವರ್ಷಗಳ ಕಾಲ ಅದನ್ನು ನಿರಂತರವಾಗಿ ಆ ದೇವಿಯ ಹಿಂದೆ ಬಿದ್ದರು. ಅವರಿಗೆ ಬರೀ 3 ತಿಂಗಳಲ್ಲೇ ಅದು ದೇವಿ ಅನುಗ್ರಹ ಮಾಡಿಕೊಡ್ತು. ಬಂದು ಆ ದೇವಿಯ ಜೊತೆಗೆ ಸಂಭಾಷಣೆ ಪ್ರತಿಯೊಂದು ಆಯಿತು. ಆದರೂ ಕೂಡ ಅವ್ರು ಬಿಟ್ಟಿಲ್ಲ. ಒಂದು ವರ್ಷದವರೆಗೆ ಸತತವಾಗಿ ಆ ದೇವಿಯನ್ನು ಮಾಡ್ತಾನೇ ಇದ್ದರು. ನನ್ನ ಹತ್ರ ಸುಮಾರು ಸಲ ಕೇಳಿದ್ರು, ನಾನು ಸಾಕು ಬಿಡಿ, ನಿಮ್ಮ ಒಂದು ವಯಸ್ಸಿಗೆ ಇದು ಸಿದ್ಧಿ ಮಾಡ್ಕೊಂಡಿರೋದೇ ದೊಡ್ಡ ವಿಚಾರ, ಅದಕ್ಕಿಂತ ಮುಂದೆ ಹೋಗ್ಬಿಡಿ ಅಂತ ಹೇಳಿದ್ದೆ. ಆದರೂ ಕೂಡ ಬಿಟ್ಟಿಲ್ಲ ಅವರು. ಚೆನ್ನಾಗಿ ಅವರು ಒಂದು ಒಳ್ಳೆಯ ಒಂದು ಸಿದ್ಧಿಯನ್ನು ಮಾಡಿಕೊಂಡು ಕೊನೆಗೆ ಆ ಯಕ್ಷಿಣಿ ಏನು ಮಾಡಿದ್ಲು ಅಂತ ಹೇಳಿದರೆ, ಆ ಸಿದ್ಧಿ ಸಾಧಕರಿಗೆ ಈ ವಯಸ್ಸಿನ ಪ್ರಶ್ನೆ ಇಲ್ಲಿ ಬರಲ್ಲ, ನಾವು ಏನು ಒಂದು ಹಠ ಮಾಡಿ ಅದನ್ನು ಸಿದ್ಧಿ ಮಾಡ್ಕೋತೀವೋ ಅದ್ರ ಮೇಲೆ ಹೋಗುತ್ತೆ. ಆ ಸಿದ್ಧಿ ಸಾಧಕರಿಗೆ, ನೋಡಪ್ಪ, ನಿನ್ನ ಹಳೆಯ ಒಂದು ಜಾಗ ಇದೆ, ಆ ಜಾಗದಲ್ಲಿ ಒಂದು ಕಡೆ ನಿನಗೆ ಬೇಕಾದಷ್ಟು ಬಂಗಾರವನ್ನು ಇಟ್ಟಿದ್ದೀನಿ ಭೂಮಿ ಒಳಗಡೆ, ತಗೋ ಅಂಥೇಳಿ ಆ ಒಂದು ಜಾಗದಲ್ಲಿ ಬಂದು ನಿಂತು ತೋರಿಸಿದ್ಲು. ಅದೇ ಅಂತ ಮಾರ್ಕ್ ಮಾಡಿ ತೋರಿಸಿದ್ಲು. ಅವ್ರೇನು ಮಾಡಿದ್ರು ಅಂದರೆ, ಅಲ್ಲಿ ಹೋಗಿ ಆ ಒಂದು ಅವ್ರಿಗೇನು ಆ ಒಂದು ಐಶ್ವರ್ಯ ಪ್ರಾಪ್ತಿ ಇತ್ತೋ ಅದನ್ನು ತಗೊಂಡು ಅವರು ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ದೇವಸ್ಥಾನವನ್ನು ಕಟ್ಟಿಸಿದ್ರು. ಆ ದೇವಸ್ಥಾನದ ವಿಗ್ರಹದ ಪ್ರತಿಷ್ಠಾಪನೆಯನ್ನು ಕೂಡ ನಾನೇ ಮಾಡಿಸ್ಕೊಟ್ಟೆ ಅವರಿಗೆ. ಸೊ ಬಹಳ ಇವಾಗ ಬಾಂಬೆಲಿದ್ದಾರೆ, ಸಾರಿ ಬಾಂಬೆ ಅಂತೀನಿ, ಪೂನಾದಲ್ಲಿದ್ದಾರೆ.
ಬಹಳ ಚೆನ್ನಾಗಿದ್ದಾರೆ, ಒಳ್ಳೆಯ ಒಂದು ಆರೋಗ್ಯ ಐಶ್ವರ್ಯ ಎಲ್ಲ ಸಿಕ್ಕಿದೆ. ಆದರೆ ಸಿದ್ಧಿ ಅಷ್ಟೇ ಅವ್ರು ಮಾಡ್ಕೊಂಡಿದ್ದು. ನಂತರ ಈಗ ಬರೀ ಆರಾಧನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಆ ದೇವಿದು. ಬಹಳ ಅದ್ಭುತವಾಗಿರ್ತಕ್ಕಂಥ ದೇವಿ, ಬಹಳ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಯಕ್ಷಿಣಿಯಲ್ಲಿದೆ. ಯಾರು ಯಕ್ಷಿಣಿಯ ಒಂದು ಆರಾಧನೆಯನ್ನು ಮಾಡ್ತಾರೋ ಅವರಿಗೆ ಬೇಗ ವರವನ್ನು ಕೊಡುವಂಥ ಅದ್ಭುತವಾಗಿರ್ತಕ್ಕಂಥ ದೇವಿ ಮಹಾಯಕ್ಷಿಣಿ. ಈ ಮಹಾಯಕ್ಷಿಣಿಯ ಒಂದು ಸಿದ್ಧಿ ಸಾಧನೆ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನೋಡಿ, ನಾನು ಇವತ್ತು ನಿಮಗೆ ಓಪನ್ ಆಗಿ ಯಾವುದೇ ಒಂದು ಅಪೇಕ್ಷೆ ಇಲ್ಲದೇನೆ ನಿಮಗೆಲ್ಲರಿಗೂ ಕೂಡ ಈ ಯಕ್ಷಿಣಿ ಒಲಿಲಿ ಅನ್ನೋ ಒಂದು ಉದ್ದೇಶದ ಮೇಲೆ ಆ ಯಕ್ಷಿಣಿಯ ಪೂರ್ತಿ ಆರಾಧನೆಯನ್ನು ಹೇಳ್ಕೊಡ್ತಾ ಇದ್ದೀನಿ. ನಿಮಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಮಾತ್ರ ಈ ವಿಡಿಯೋ ನೋಡಿ, ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡಿ. ಯಾಕಂದರೆ ತುಂಬ ಇದು ಯಾಕೆ ಅಂತ ಹೇಳಿದರೆ ಇಂಥ ವಿಡಿಯೋಗಳು ನಾವು ಓಪನ್ ಆಗಿ ಬಿಡಲಿಕ್ಕಾಗಲ್ಲ. ಈ ನಮ್ಮ ಒಂದು kannada astro media ದಲ್ಲೇ ಪ್ರಪ್ರಥಮವಾಗಿ ನಿಮಗೆಲ್ಲ ನಾನು ಈ ಒಂದು ಸಿದ್ಧಿಯ ಬಗ್ಗೆ ಕೊಡ್ತಾ ಇರೋದು. ಸೊ ಹಾಗಾಗಿ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಸಿದ್ಧಿ ನಿಮಗೆಲ್ಲ ಬೇಕು ಅಂದರೆ ಮಾತ್ರ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಿಮಗೆ ಈ ವಿಡಿಯೋ ನೋಡಿದ ಮೇಲೆ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಂದಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳಿದೆ, ಅದನ್ನು ನಾನು ನಿಮ್ಗೆ ತಲುಪ್ಸೋಕ್ಕೆ ತುಂಬ ಅನುಕೂಲಗಳಾಗತ್ತೆ. ಹಾಗಾದರೆ ಮಹಾಯಕ್ಷಿಣಿಯ ಒಂದು ವಿಶೇಷವಾಗಿರ್ತಕ್ಕಂಥ ಸಿದ್ಧಿಯ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಯಕ್ಷಿಣಿಯ ಸಿದ್ಧಿಯನ್ನು ಮಾಡ್ಕೊಳ್ಳೋಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ವಿಶೇಷವಾಗಿ ನಿಮ್ಮ ಮನೆಯ ಅಂಗಳದಲ್ಲಿರ್ತಕ್ಕಂಥ ತುಳಸಿ ಗಿಡ ಅಥವಾ ತುಳಸಿ ಪಾಟ್ ಹತ್ರ ನೀವು ಕೂತು ಈ ಒಂದು ಸಿದ್ಧಿಯನ್ನು ನೀವು ಮಾಡೋಕ್ಕೆ ಪ್ರಾರಂಭ ಮಾಡಬೇಕು. ಏನು ಮಾಡಬೇಕು ಅಂದರೆ, ಆ ತುಳಸಿಯನ್ನು ಯಕ್ಷಿಣಿ ಅಂತ ತಿಳ್ಕೊಂಡು ಆ ತುಳಸಿ ಪಾಟಿನ ಮುಂದೆ ರಂಗೋಲಿಯನ್ನೆಲ್ಲ ಹಾಕಿ ಆ ರಂಗೋಲಿಯ ಮೇಲೆ ಒಂದು ದೀಪವನ್ನು ಹಚ್ಚಿಡಬೇಕು. ನೀವು ಒಂದು ಮಣೆ ಆಗಲಿ ಅಥವಾ ಚಾಪೆ ಆಗಲಿ ಹಾಕಿ ಈ ಥರದ್ದು ಯಾವುದಾದ್ರು ಒಂದು ಜಪಮಾಲೆಯನ್ನು ಇಟ್ಕೊಂಡು ಆ ಜಪಮಾಲೆಯನ್ನು ಸಿದ್ಧ ಮಾಡಿಕೊಂಡು ಪಂಚಪಾತ್ರೆ ಉದ್ಧರಣೆ ನೀರಿನ ಸಮೇತ ಇಟ್ಕೊಂಡು ಹಣೆಯಲ್ಲಿ ರಕ್ತಚಂದನದ ತಿಲಕವನ್ನು ಇಟ್ಕೋಬೇಕು. ಈ ಒಂದು ಮಹಾಯಕ್ಷಿಣಿಯ ಈ ಸಿದ್ಧಿಯನ್ನು ನೀವು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟು ಶುಭ್ರವಾಗಿರ್ತಕ್ಕಂಥ ಒಂದು ಸ್ನಾನವನ್ನು ಮಾಡಿ ಒಳ್ಳೆಯ ಒಂದು ಬಟ್ಟೆಯನ್ನು ಉಟ್ಕೊಂಡು, ಸಂಜೆ ಹೊತ್ತು ಮಾಡಬೇಕು ಇದನ್ನು ಸ್ನಾನವನ್ನು, ಒಳ್ಳೆಯ ಒಂದು ಬಟ್ಟೆಯನ್ನು ಉಟ್ಕೊಂಡು ನೀವು ಆ ಒಂದು ಮಣೆಯ ಮೇಲೆ ಕೂತ್ಕೊಂಡು ಮುಂದೆ ಒಂದು ದೀಪವನ್ನು ಇಟ್ಟು ಜಪಮಾಲೆಯನ್ನು ತಗೊಂಡು ನೀವು ಈ ಒಂದು ಸಿದ್ಧಿಗೆ ಕೂತ್ಕೋಬೇಕು. ಕೂತ್ಕೋಬೇಕಾದ್ರೆ ಫಸ್ಟ್ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಫಸ್ಟು ನೀರಲ್ಲಿ ಜಪಮಾಲೆಯನ್ನು ತೊಳ್ಕೋಬೇಕು. ಮತ್ತು ಒಂದು ಉದ್ದರಣೆ ನೀರನ್ನು ಕೈ ಮೇಲೆ ಹಾಕಿ ನಿಮ್ಮ ಮೇಲೆಲ್ಲ ಪ್ರೋಕ್ಷಣೆಯನ್ನು ಮಾಡ್ಕೋಬೇಕು. ಯಾಕೆ ಗುರುಗಳೇ ಸ್ನಾನ ಮಾಡಿರ್ತೀವಿ ಮತ್ತೆ ಯಾಕೆ ಪ್ರೋಕ್ಷಣೆ ಅಂತ ಹೇಳಿದ್ರೆ, ನೋಡಿ, ನೀವು ಉಟ್ಕೊಂಡಿರ್ತಕ್ಕಂಥ ಬಟ್ಟೆ ಆಗಲಿ ನಿಮ್ಮ ಸುತ್ತಲೂ ಮುತ್ತಲಿನ ಪರಿಸರ ಆಗಲಿ ಅಲ್ಲೇನಾದರೂ ಒಂದು ನೆಗೆಟಿವ್ ಇರುತ್ತೆ. ಹಾಗಾಗಿ ನಿಮ್ಮ ಮೇಲೆ ಫಸ್ಟು ನೀರನ್ನು ಚಿಮುಕಿಸ್ಕೋಬೇಕು. ಮತ್ತು ಮೂರು ಉದ್ದರಣೆ ನೀರನ್ನು ಆ ತಟ್ಟೆಯಲ್ಲಿ ಬಿಡಬೇಕು. ಬಿಟ್ಬಿಟ್ಟು 3 ಸಲ ನೀರನ್ನು ಕುಡಿಬೇಕು. ಕುಡಿಬೇಕಾದ್ರೆ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ ಅಂಥೇಳಿ 3 ಸಲ ಮಂತ್ರವನ್ನು ಹೇಳ್ತಾ ನೀರನ್ನು ಕುಡಿಬೇಕು. ಒಂದು ಸಲ ನೀರನ್ನು ಕೆಳಗಡೆ ಬಿಡಬೇಕು. ಶ್ರೀಕೃಷ್ಣಾಯ ನಮಃ ಅಂತೇಳಿ ಹೇಳಬೇಕು. ಹೇಳಾದ್ಮೇಲೆ ಇವಾಗ ನೆಕ್ಸ್ಟ್ ಬಂದು ಸಂಕಲ್ಪ. ಸಂಕಲ್ಪ ಮಾಡಬೇಕಾದ್ರೆ ಮತ್ತೆ ಎಡಗೈಯಿಂದ ಬಲಗೈಗೆ 3 ಉದ್ದರಣೆ ನೀರನ್ನು ಹಾಕ್ಕೋಬೇಕು. ನೀರನ್ನು ಹಾಕ್ಕೊಂಡು ಸಂಕಲ್ಪವನ್ನು ಮಾಡಬೇಕು. ಏನು ಸಂಕಲ್ಪ ಮಾಡಬೇಕು? ವಿಶೇಷವಾಗಿ ಈ ಒಂದು ಮಹಾಯಕ್ಷಿಣಿಯ ಸಿದ್ಧಿಯನ್ನು ಮಾಡ್ತಾಯಿದ್ದೀವಿ. ಈ ಒಂದು ಮಹಾಯಕ್ಷಿಣಿಯ ಸಿದ್ಧಿಯನ್ನು ಮಾಡ್ತಾಯಿದ್ದೀವಿ. ಆ ಸಿದ್ಧಿ ನಮಗೆ ಸಂಪೂರ್ಣವಾಗಿ ಆ ದೇವಿ ನಮಗೆ ಅನುಗ್ರಹವನ್ನು ಮಾಡಿಕೊಡುವಂತೆ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ, ಅನುಕೂಲ, ಮತ್ತು ನಮಗೆ ಏನು ಬೇಕು ಅಂತ ನಿನಗೆ ಗೊತ್ತಿದೆ, ನೀನು ಒಂದು ಅನುಗ್ರಹವನ್ನು ಮಾಡಿಕೊಡು ಅಂತೇಳಿ ಆ ಯಕ್ಷಿಣಿ ತಾಯಿಯನ್ನು ಮನಸ್ಸಲ್ಲಿ ನೆನೆಸ್ಕೊಳ್ತಾ ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪವನ್ನು ಮಾಡಬೇಕಾದ್ರೆ ಮಂತ್ರವನ್ನು ಹೇಳಬೇಕು. ಯಾವ ಥರ ಮಂತ್ರವನ್ನು ಹೇಳಬೇಕು? ಎಲ್ಲರೂ ನಾನು ಹೇಳೋದನ್ನು ಕರೆಕ್ಟಾಗಿ ಒಂದು ಬುಕ್ಕು ಪೆನ್ ಇಟ್ಕೊಂಡು ಬರ್ಕೊಳ್ಳಿ. ಈ ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ಫಾಸ್ಟ್ ಅನಿಸಿದ್ರು ಕೂಡ 2-3 ಸಲ ಇದನ್ನು ಹಾಕಿ ನೋಡಿ, ಯಾವಾಗ ನಿಮ್ಗೆ ಕರೆಕ್ಟಾಗಿ ಅದು ಗೊತ್ತಾಗತ್ತೆ. ಅದ್ಯಮಯ ಪೂರ್ವೋಚ್ಚರಿತ ಏವಂಗುಣ ವಿಶೇಷೇಣ ವಿಶಿಷ್ಟಾಯಂ ಮಹಾನಟಿ ಮಹಾಯಕ್ಷಿಣಿ ದೇವಿ ಮುದ್ದಿಶ್ಯ ಪ್ರೀತ್ಯರ್ಥೆ ಮಮ, ಮಮ ಅಂದರೆ ನಾನು ಅಂತ, ಮಮ ವಿಶೇಷ ಮಹಾನಟಿ ಮಹಾಯಕ್ಷಿಣಿ ಜಪಸಿದ್ಧಿ ಮಂತ್ರ ಸರ್ವಶಾಪ ನಿವಾರಣಾಂಗ ಮಹಾನಟಿ ಮಹಾಯಕ್ಷಿಣಿ ಪೂರ್ಣ ಫಲ ಪ್ರಸಾದ ಸಿದ್ಧ್ಯರ್ಥೆ ವಿಶೇಷ ಸಿದ್ಧಿ ಜಪೆ ವಿನಿಯೋಗ ಅಂಥೇಳಿ ಸಂಕಲ್ಪವನ್ನು ಮಾಡಿಕೊಂಡು ಆ ನೀರನ್ನು ಕೆಳಗಡೆ ಬಿಡಬೇಕು. ಮತ್ತೆ ಒಂದು ಉದ್ದರಣೆ ನೀರನ್ನು ಇಟ್ಕೋಬೇಕು. ಆ ದೇವಿಯಲ್ಲಿ ಕ್ಷಮಾ ಪ್ರಾರ್ಥನೆಯನ್ನು ಮಾಡಬೇಕು. ದೇವಿ, ಇವತ್ತಿನ ದಿವಸದಿಂದ ನಿನ್ನ ಒಂದು ಸಿದ್ಧಿಗೆ ನಾನು ಕೂತ್ಕೊಳ್ತಾ ಇದ್ದೀನಿ. ನನ್ನಲ್ಲಿ ಏನಾದರೂ ಲೋಪದೋಷಗಳಿದ್ದರೆ, ನನ್ನಲ್ಲಿ ಏನಾದರೂ ಒಂದು ಶಾಪಗಳಿದ್ದರೆ ಅದನ್ನೆಲ್ಲ ನಿವಾರಣೆ ಮಾಡಿಕೊಟ್ಟು, ಈ ಮಂತ್ರದಲ್ಲಿ ಏನಾದರೂ ಹೆಚ್ಚು ಕಡಿಮೆ ನಾನು ಹೇಳಿದ್ರು ಕೂಡ ಆ ಮಂತ್ರಶಾಪವನ್ನು ನಿವಾರಣೆ ಮಾಡಿ ನನಗೆ ಸಂಪೂರ್ಣ ಅನುಗ್ರಹವನ್ನು ಮಾಡಿಕೊಡು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಆ ನೀರನ್ನು ಕೂಡ ತಟ್ಟೆಗೆ ಬಿಡಬೇಕು. ಬಿಟ್ಟ ಮೇಲೆ 3 ಉದ್ದರಣೆ ನೀರನ್ನು ಕೈಯಲ್ಲಿ ಹಾಕ್ಕೋಬೇಕು. ಕೈಯಲ್ಲಿ ಹಾಕ್ಕೊಂಡು ಆ ಮಂತ್ರಕ್ಕೆ ಜೀವವನ್ನು ಕೊಡಬೇಕು. ಯಾವ ಮಂತ್ರ? ಸಿದ್ಧಿ ಮಂತ್ರ ಏನಿದೆ ಅದಕ್ಕೆ ಜೀವವನ್ನು ಕೊಡಬೇಕು. ಯಾವ ಥರ ಜೀವವನ್ನು ಕೊಡ್ತೀರಾ? ಮಂತ್ರದ ಮುಖಾಂತರ ಜೀವವನ್ನು ಕೊಡಬೇಕು. ನೋಡಿ, ಹಿಂದಿನ ಒಂದು ಒಳ್ಳೆಯ ಒಂದು ವಿಶೇಷವಾಗಿರ್ತಕ್ಕಂಥ ಪೂರ್ವಜರೆಲ್ಲ ಮಂತ್ರಾಧೀನಂತೂ ದೇವತಾಹ ಅಂತ ಹೇಳಿದ್ದಾರೆ. ಅಂದರೆ ಮಂತ್ರದ ಅಧೀನದಲ್ಲಿ, ಮಂತ್ರದ ಕಂಟ್ರೋಲಲ್ಲಿ ದೇವತೆಗಳಿದ್ದಾರೆ ಅಂತ. ಆದ್ದರಿಂದ ಆ ಮಂತ್ರದ ಮುಖಾಂತರ ನಾವು ಆ ಸಿದ್ಧಿಯನ್ನು ತಗೊಳ್ಳುವಂಥದ್ದು. ಈ ಮಂತ್ರಶಾಪವನ್ನು ನಿವಾರಣೆ ಮಾಡಬೇಕಾದ್ರೆ 3 ಒದ್ದರಣೆ ನೀರನ್ನು ಎಡಗೈಯಿಂದ ಬಲಗೈಗೆ ಹಾಕ್ಕೋಬೇಕು. 3 ಒದ್ದರಣೆ ನೀರನ್ನು ಹಾಕ್ಕೊಂಡು ವಿಶೇಷವಾಗಿ ನಮ್ಮ ತಲೆಯ ಮೇಲೆ 3 ಸಲ ತಿರುಗಿಸ್ಬೇಕು. ತಿರುಗಿಸಿ ಕೆಳಗಡೆ ಬಿಡಬೇಕು. ಕೆಳಗಡೆ ಬಿಡಬೇಕಾದ್ರೆ ಸರ್ವದಿಶೆ ಚಕ್ರಾಯ ಓಂ ಫಟ್ ಸ್ವಾಹ ಅನ್ನೋ ಮಂತ್ರವನ್ನು ಹೇಳಿ ಕೆಳಗಡೆ ಬಿಡಬೇಕು. ಈಗ ಮಂತ್ರಸಿದ್ಧಿಯನ್ನು ಮಾಡ್ಕೋಬೇಕು. ಎಡಗೈಯಲ್ಲಿ ಜಪಮಾಲೆಯನ್ನು ಕೈಯಲ್ಲಿ ಇಟ್ಕೋಬೇಕು. ಬಲಗೈಯಿಂದ ಮಂತ್ರಸಿದ್ಧಿಯನ್ನು ಪ್ರಾರಂಭ ಮಾಡೋಕ್ಕೆ ನೀವು ಶುರು ಮಾಡಬೇಕು. ಯಾವ ಥರ ಮಾಡಬೇಕು? ಅಸ್ಯ ಶ್ರೀ ಮಹಾನಟಿ ಮಹಾಯಕ್ಷಿಣಿ ಮಹಾಮಂತ್ರಸ್ಯ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಿಃ ಋಗ್ಯಜು ಸಾಮ ಅಥರ್ವಣಿ ಛಂದಸಿ ಪ್ರಾಣಾಶಕ್ತಿ ಪರದೇವತಾ ಓಂ ಹ್ರಾಂ ಬೀಜಂ ಹ್ರೀಂ ಶಕ್ತಿ ಹ್ರೂಂ ಕಿಲಕಂ ಮಮ ಮಹಾನಟಿ ಮಹಾಯಕ್ಷಿಣಿ ಸರ್ವಶಾಪ ನಿವಾರಣಾರ್ಥೆ ವಿಶೇಷ ಫಲಸಿದ್ಧ್ಯರ್ಥೆ ಮಹಾನಟಿ ಮಹಾಯಕ್ಷಿಣಿ ಮಂತ್ರಜಪಾಂಗ ಕರಾನ್ಯಾಸ ಹೃದಯನ್ಯಾಸೇ ವಿನಿಯೋಗ. ಫಸ್ಟು ಕರನ್ಯಾಸ, ಆಮೇಲೆ ಹೃದಯನ್ಯಾಸ. ಕರನ್ಯಾಸ ಅಂದರೆ ಏನು ಅಂದರೆ ನಮ್ಮ ಕೈಗಳಿಗೆ, ಕಾಲುಗಳಿಗೆ, ಬೆರಳುಗಳಿಗೆ ಎಲ್ಲ ಶಕ್ತಿಯನ್ನು ಕೊಡುವಂಥದ್ದು. ಹೃದಯನ್ಯಾಸ ಅಂದರೆ ನಮ್ಮ ಒಳಗಡೆ, ಶರೀರದೊಳಗಡೆ ಇರ್ತಕ್ಕಂಥ ಹೃದಯ ಏನೇನಿದೆ ಭಾಗ, ಅದಕ್ಕೆಲ್ಲ ನಾವು ಶಕ್ತಿಯನ್ನು ಕೊಡೋದು. ನೋಡಿ, ಕರನ್ಯಾಸ ಮಾಡಬೇಕಾದ್ರೆ ಓಂ ಹ್ರಾಂ ಅಂಗುಷ್ಟಾಭ್ಯಾಂ ನಮಃ, ಕಿರುಬೆಳ್ಳನ್ನು ಮುಟ್ಟಬೇಕು. ಅಂಗುಷ್ಟಾಭ್ಯಾಂ ನಮಃ, ತರ್ಜನಿಭ್ಯಾಂ ನಮಃ, ಮಧ್ಯಮಾಭ್ಯಾಂ ನಮಃ, ಅನಾಮಿಕಾಭ್ಯಾಂ ನಮಃ, ಹ್ರಾ ಕರತಲಕರ ಪುಷ್ಟಾಭ್ಯಾಂ ನಮಃ, ಹ್ರಾಂ ಹೃದಯಾಯ ನಮಃ, ಹ್ರೀಂ ಶಿರಸೇ ಸ್ವಾಹ, ಹ್ರೂಂ ಶಿಖಾಯ ಉಷ್ಟ, ಹ್ರೀಂ ಕವಚಾಯ ಹುಂ, ಹ್ರೌಂ ನೇತ್ರಾಯ ಅಷ್ಟ, ಹ್ರ ಅಸ್ತ್ರಾಯ ಫಟ, ಭೂರ್ಭುವಸ್ವರಂ ಇತಿ ದಿಗ್ಬಂಧಃ. ಭೂರ್ಭುವಸ್ವರಂ ಇತಿ ದಿಗ್ಬಂಧಃ ಅಂಥೇಳಿ ಎರಡು ಕೈಯನ್ನು ದೇವಿಗೆ ತೋರಿಸ್ತಾ ಒಂದು ಸಲ ನೀರನ್ನು ತಗೊಂಡು 3 ಸಲ ಹಿಂಗೆ ತಿರುಗಿಸಿ ಕೆಳಗಡೆ ಬಿಡಬೇಕು. ದಿಗ್ಬಂಧಃ ಧ್ಯಾನಂ, ಆ ಯಕ್ಷಿಣಿಯನ್ನು ಕುರಿತು ಧ್ಯಾನವನ್ನು ಮಾಡಬೇಕು. ಧ್ಯಾನವನ್ನು ಮಾಡಬೇಕು. ಧ್ಯಾನ ಮಾಡಬೇಕಾದ್ರೆ ಆ ಮಹಾನಟಿ ಮಹಾಯಕ್ಷಿಣಿಯ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ರೂಪವನ್ನು ನಾವು ಮನಸ್ಸಲ್ಲಿ ನೆನೆಸ್ಕೊಳ್ತಾ ಧ್ಯಾನವನ್ನು ಮಾಡಬೇಕು. ಓಂ ಜಯಂತಿ ಮಂಗಲಾಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದಾತ್ರಿ ಸ್ವಾಹ ಸ್ವ ನಮಸ್ತೆ ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿ ಹರಿಣಿ ಜಯ ಸರ್ವಗತೆ ದೇವಿ ಮಹಾನಟಿ ಮಹಾಯಕ್ಷಿಣಿ ನಮೋಸ್ತುತೆ ಅಂತಕ್ಕಂಥ ಮಂತ್ರ ಆಗಲಿ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರ ಧೀಮಹೇ ತನ್ನೋ ಮಹಾನಟಿ ಮಹಾಯಕ್ಷಿಣಿ ಪ್ರಚೋದಯಾತ್ ಅಂತಕ್ಕಂಥ ಮಂತ್ರ ಆಗಲಿ. ಬೇಕಾದಷ್ಟು ದೇವಿಯ ಒಂದು ಸ್ತೋತ್ರಗಳಿದೆ, ಮಂತ್ರಗಳಿದೆ. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜ್ಯೆ ಶಂಖಚಕ್ರ ಗದಾಹಸ್ತೆ ಮಹಾನಟಿ ಮಹಾಯಕ್ಷಿಣಿ ನಮೋಸ್ತುತೆ ಅಂತಕ್ಕಂಥ ಮಂತ್ರ ಆಗಲಿ ಹೇಳ್ತಾ ಧ್ಯಾನವನ್ನು ಮಾಡಿಕೊಂಡು ಈಗ ಸಿದ್ಧಿಗೆ ಕುತ್ಕೋಬೇಕು, ಜಪವನ್ನು ಶುರು ಮಾಡಬೇಕು. ಇದನ್ನೆಲ್ಲ ಮಾಡಬೇಕಾಗಿರೋದು ಮೊದಲನೇ ದಿನ ಮಾತ್ರ. ಮಿಕ್ಕ ದಿನಗಳಲ್ಲಿ ಇದನ್ನು ಮಾಡಬೇಕಾಗಿಲ್ಲ. ಡೈರೆಕ್ಟಾಗಿ ಸಿದ್ಧಿ ಕೂತ್ಕೊಳ್ಳೋದು, 3 ಸಲ ನೀರು ಹಾಕಿ ಚೆನ್ನಾಗಿ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಒಂದು ಸಲ ನೀರನ್ನು ಕೆಳಗಡೆ ಬಿಟ್ಟು ಜಪವನ್ನು ಶುರು ಮಾಡುವಂಥದ್ದು. ಈಗ ಜಪ ಮಂತ್ರವನ್ನು ಹೇಳ್ತೀನಿ, ಕರೆಕ್ಟಾಗಿ ಬರ್ಕೊಳ್ಳಿ. ನಿಮ್ಮ ಬುಕ್ಕು ಮತ್ತು ಪೆನ್ ತೊಗೊಂಡು ನೀಟಾಗಿ ಅದನ್ನು ಬರ್ಕೊಳ್ಳಿ. ಜಪಮಂತ್ರವನ್ನು ಮಹಾನಟಿ ಮಹಾಯಕ್ಷಿಣಿ ಜಪಮಂತ್ರ ಈ ರೀತಿಯಲ್ಲಿದೆ. ನಂ ಯಂ ಶಂ, ನಂ ಯಂ ಶಂ, ಶ್ರೀಂ ಶ್ರೀಂ ಐಂ ಮಾಂ ಮಹಾ ನಟಿ ಮಹಾ ಯಕ್ಷಿಣಿ ಯೇ ಓಂ ಐಂ ಹ್ರೀಂ ಶ್ರೀಂ ಫಟ್ ಸ್ವಾಹ. ಈ ಮಂತ್ರವನ್ನು 108 ಬಾರಿ 108 ದಿನ ಯಾರು ಕರೆಕ್ಟಾಗಿ ಮಾಡ್ತಾರೋ, ಒಂದು 10 ದಿನ ಜಾಸ್ತಿ ಆದರೂ ಪರವಾಗಿಲ್ಲ, ಮತ್ತು ಮಂತ್ರ ಜಪ ಜಾಸ್ತಿ ಆದರೂ ಪರವಾಗಿಲ್ಲ, ಮಾಡ್ತಾರೋ ಅವರಿಗೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಅನುಕೂಲ ಆಗುತ್ತೆ. ನಾನು ಒಂದು ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಭೂಮಿಯಲ್ಲಿರ್ತಕ್ಕಂಥ ನಿಧಿ ನಿಕ್ಷೇಪಗಳು ಗೊತ್ತಾಗತ್ತೆ, ಸರ್ವ ಕಾರ್ಯಗಳು ಸಿದ್ಧಿ ಆಗತ್ತೆ. ಏನೋ ಒಂದು ಥರದ ದೊಡ್ಡ ಒಂದು ವಿಪತ್ತು ಬಂದಿದೆ ಅಂದರೆ, ಯಾವುದೋ ಒಂದು ಆಫೀಸಲ್ಲಿ ನಾವು ಮಾಡದೇ ಇರೋ ತಪ್ಪಿಗೆ ನಾವು ತಗಲಾಕೊಂಡ್ಬಿಟ್ಟಿದ್ದೀವಿ, ಅದರಿಂದ ಪಾರಾಗಬೇಕು ಅಂದರೆ ಬಹಳ ಬಹಳ ಕೆಲಸಗಳು. ಮಹಾನಟಿ ಯಕ್ಷಿಣಿ ಅಂದರೆ ಅಂತಿಂಥ ಯಕ್ಷಿಣಿ ಅಲ್ಲ ಅವಳು, ಅದ್ಭುತವಾಗಿರ್ತಕ್ಕಂಥವಳು. ಎಂಥ ಒಂದು ಅದ್ಭುತ ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ದಂಗೆ ನಮ್ಮ ಪ್ರಾಬ್ಲಮ್ ನಮಗೆ ಗೊತ್ತಿಲ್ದಂಗೆ ಕ್ಲಿಯರ್ ಮಾಡಿರ್ತಾಳೆ, ಅಷ್ಟು ಅದ್ಭುತವಾಗಿರ್ತಕ್ಕಂಥ ಯಕ್ಷಿಣಿ. ಹಾಗಾಗಿ ನೀವು ಈ ಯಕ್ಷಿಣಿಯ ಒಂದು ಸಿದ್ಧಿಯನ್ನು ಕರೆಕ್ಟಾಗಿ ಮಾಡ್ಕೊಂಡಿದ್ದೆ ಆದರೆ ನಿಮಗೆ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಅನುಕೂಲಗಳು, ಅಭಿವೃದ್ಧಿಗಳು ಆಗುತ್ತೆ. ನಾನು ಯಾವುದೇ ಮೀಡಿಯಾದಲ್ಲಿ ಈ ವಿಡಿಯೋವನ್ನು ಬಿಟ್ಟಿಲ್ಲ. ಫಸ್ಟ್ ಸಲ ಮಹಾನಟಿಯ ಯಕ್ಷಿಣಿಯ ಮಹಾ ವಿಡಿಯೋವನ್ನು ನಿಮಗೋಸ್ಕರ ಸಮರ್ಪಣೆಯನ್ನು ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಇದು ನೋಡ್ಕೊಳ್ಳಿ, ಮಾಡ್ಕೊಳ್ಳಿ. ಆ ಮಹಾನಟಿ ಯಕ್ಷಿಣಿ ನಿಮಗೆಲ್ಲ ಬೇಗ ಸಿದ್ಧಿ ಕೊಡಲಿ ಅಂಥೇಳಿ ಆ ಯಕ್ಷಿಣಿ ಆರಾಧಕರಾಗಿರ್ತಕ್ಕಂಥ ನಾವು ನಿಮಗೆ ಆಶೀರ್ವಾದವನ್ನು ಮಾಡ್ತಾಯಿದ್ದೀವಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.